ಈ ಕರಿಮಣಿ ಮಾಲೀಕ ಯಾರು? ಇಡೀ ರಾಜ್ಯವೇ ಹುಡುಕ್ತಾ ಇದೆ. ರೈತರ ಸಮಸ್ಯೆ ಬಿಟ್ಟು ಬಿಡಿ, ನೀರಿನ ಸಮಸ್ಯೆ ಬಿಟ್ಟು ಬಿಡಿ, ಹಾಸ್ಪಿಟಲ್ ಸಮಸ್ಯೆ ಬಿಟ್ಟು ಬಿಡಿ, ಇದೇ ನ್ಯೂಸು. ಈ ಕರಿಮಣಿ ಮಾಲೀಕ ಯಾರು? ಎಲ್ಲ ಅದನ್ನೇ ನೋಡ್ತಾವ್ರೆ. ಯಾರು ಯಾರು ಗೊತ್ತಿಲ್ಲ. ಅದಕ್ಕೊಂದು ಮೈಕ್, ಒಂದು ಕ್ಯಾಮ್ರಾ. ಬನ್ನಿ, ಈಗ ಕರಿಮಣಿ ಮಾಲೀಕ ಯಾರು ಅಂತ ಕೇಳೋಣ. ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರಿದ್ದಾರೆ, ಅವರ ಹಾಲಿ ಕೇಂದ್ರ ಸಚಿವರು. ಕುಮಾರಸ್ವಾಮಿ ಅವರೇ, ಕರಿಮಣಿ ಮಾಲೀಕ ಯಾರು ಅಂದ್ರು. ಅದಕ್ಕೆ ಅವ್ರು ಏನ್ ಹೇಳ್ಬೋದು ನೋಡಿ. ನೋಡಿ ಬ್ರದರ್, ಇತ್ತೀಚಿನ ವರ್ತಮಾನಗಳ ಪ್ರಕಾರ ಈ ಕರಿಮಣಿಗಳ ಸವಾಸಕ್ಕೆ ಹೋಗ್ಬಾರ್ದು. ಇತ್ತೀಚಿನ ದಿನಗಳಲ್ಲಿ ಈ ಕರಿಮಣಿಗಳ ಸವಾಸ ಮಾಡಿ ಕೆಲವರು ಜೈಲಿಗೆ ಹೋಗಿದ್ದು ಉಂಟು. ದಯವಿಟ್ಟು ಈ ವಿಷಯಗಳನ್ನು ನನ್ನ ಮುಂದೆ ಪ್ರಸ್ತಾಪ ಮಾಡಬೇಡಿ. ಕರಿಮಣಿ ಮಾಲೀಕ ಯಾರು, ಯಾರಿರಬಹುದು? ಇವತ್ತು ನಮ್ಮ ಸರ್ಕಾರ ರಾಜ್ಯದಲ್ಲಿ ಇಲ್ಲ, ನಮ್ದು ಕೇಂದ್ರ ಸರ್ಕಾರ. ದಯವಿಟ್ಟು ಸಿದ್ದರಾಮಣ್ಣವರು ಒಂದು ಫಂಡ್ ಕೊಟ್ಟರು ಅಂಕಿಅಂಶಗಳನ್ನ ಕೋಟಿ, ಲಕ್ಷ, ಸಾವಿರ, ನೂರು ಪೈಸೆಗಳ ಕರೆಕ್ಟಾಗಿ ಹೇಳ್ತಾರೆ. ದಯವಿಟ್ಟು ಅವ್ರನ್ನ ಕೇಳಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಡೆಲ್ಲಿಗೆ ಹೋಗ್ಬೇಕು, ನಿಖಿಲ್ ಬನ್ನಿಪ್ಪ ಹೋಗೋಣ ಅಂತ ಹೊಟ್ಟೋಗ್ಬಿಟ್ರು. ಇವ್ರು ಸುಮ್ಮನೆ ಇರ್ತಾರಾ? ಮೈಕ್ ಹತ್ಕೊಂಡು ಸೀದಾ ಹೋದ್ರು. ಬನ್ನಿ, ಕುಮಾರಸ್ವಾಮಿ ಅವ್ರಿಗೂ ಗೊತ್ತಿಲ್ವಂತೆ ಕರಿಮಣಿ ಮಾಲೀಕ ಯಾರು ಅಂತ. ಬನ್ನಿ, ಇಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ, ಅವ್ರನ್ನೇ ಕೇಳ್ತಾ ಇದ್ವಿ. ಸಿದ್ದರಾಮಯ್ಯನವರೇ, ಈ ಕರಿಮಣಿ ಮಾಲೀಕ ಯಾರು ಅಂದ್ರು. ಏಯ್ ಒಡರಿ ಕಪಾಲ್ಕ ಅವನಿಗೆ, ಕಳ್ಸಾಚೆಗ ಅವನ್ನ. ಆ ಏ ಏನೆಯ ನಿನ್ ಪ್ರಶ್ನೆ? ಕರಿಮಣಿ ಮಾಲೀಕ ಅಲ್ಲ ರೀ. ರಾಜ್ಯದಲ್ಲಿ ರೈತರ ಸಮಸ್ಯೆಗಳಿದೆ, ನೀರಾವರಿ ಸಮಸ್ಯೆಗಳಿದೆ, ಆ ಬೇಕಾದಷ್ಟು ಆರ್ಥಿಕ ಮುಗ್ಗಟ್ಟಿದೆ. ಈ ಪ್ರಶ್ನೆ ಬಿಟ್ಬಿಟ್ಟು ಕರಿಮಣಿ ಮಾಲೀಕ, ಪಂಚೆ ಹಾಕ್ತೀರಾ, ಮಾಂಸ ತಿಂತೀರ, ಇದೆಲ್ಲ ಪ್ರಶ್ನೆ ಏನ್ರಿ? ಆ ಏ ನಿನಗ್ ಮದುವೆ ಆಗಿಲ್ವೇನಯ್ಯ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಏ ನಿಂದೇನಪ್ಪ ಸಮಸ್ಯೆ? ಆ
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ. ನೀವು ಉಚಿತವಾಗಿ ಬಸ್ ಮಾಡ್ಬಿಟ್ರಿ, ಒಳ್ಳೆ ಯೋಜನೆ ಹೆಂಗಸರಿಗೆ. ಆದ್ರೆ ಹೆಂಗಸರುಗಳು ಮನೇಲೇ ಇರ್ತಾ ಇಲ್ಲ. ಬಸ್ ಹತ್ಕೊಂಡು ಬಸ್ ಹತ್ಕೊಂಡು ಬಟ್ಟೆ ಹಾಕೊಂಡು ಹೋಯ್ತಾವ್ರೆ. ಗಂಡಸರು ಊಟ ಮಾಡದೆ ಕಷ್ಟ ಆಗ್ಬಿಟ್ಟೈತೆ, ಅಡುಗೆ ಮಾಡ್ಕೊಡೋರಿಲ್ಲ. ಏನ್ ಮಾಡೋದು ಸಿದ್ದರಾಮಯ್ಯನವರೇ?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನಯ್ಯ? ಹೋಗಿ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಆ, ಅಲ್ಲಪ್ಪ, ಈ ಹೆಂಗಸರು ಎಲ್ಲಿಗ್ರಿ ಹೋಗ್ತಾರೆ? ಪಾಪ ದೇವಸ್ಥಾನಗಳಿಗೆ ಹೋಯ್ತಾರೆ, ಇನ್ನೆಲ್ಲಿಗೂ ಹೋಗಲ್ಲ. ಏನಾದರೂ ಉಚಿತ ಬಸ್ ಸೇವೆನಾ ಈ ಗಂಡಸರು ಕೊಟ್ಬಿಟ್ಟಿದ್ರೆ ಎಲ್ಲ ಗೋವಾಕ್ ಹೋಗ್ಬಿಡೋರು.
ನಾವು ಸುಮಾರು ಐನೂರು ಸಾವಿರ ಬಸ್ಗಳನ್ನ ಗೋವಾ ರೂಟಿಗೆ ಬಿಡಬೇಕಾಗೋದು. ಆ ಪಾಪ ಹೆಂಗಸರಾದಕ್ಕೆ ದೇವಸ್ಥಾನಗಳಿಗೆ ಹೋಗಿದ್ ಬರ್ತಾರೆ, ನೆಲ್ಗೂ ಹೋಗಲ್ಲ. ಆಮೇಲೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ನಾವು ಹೆಂಗಸರಿಗೆ ಅಲ್ವಾ? ಏ ಯಾರು ಲಾಸ್ಟ್ ತಿಂಗಳು ಬಂದಿಲ್ವೇ ನಮ್ಮ, ಕೇಳ್ಕೊಳ್ಳಿ ಅಲ್ಲಿ, ಇಲ್ಲಿ ಮಾಯಕೊಂಡ ಶಾಸಕರವ್ರ ಕೇಳ್ಕೊಳ್ಳಿ ಅವ್ರನ್ನ. ಆ ಆ ಎರಡು ಸಾವಿರ ರೂಪಾಯಿ ಏನಾದ್ರೂ ಗಂಡಸರು ಕೊಟ್ಬಿಟ್ಟಿದ್ರೆ ಒಂದ್ ದಿನಕ್ಕೆ ಒಂದು ಫುಲ್ ಬಾಟ್ಲ್ ಹಾಕೊಂಡು ಮಲಿಕೊಂಬಿಡೋರು. ಅದಕ್ಕೆ ಎಲ್ಲ ಯೋಜನೆಗಳು ಹೆಂಗಸರಿಗೆ. ಏ ಯಾವನ ಹೋದ ಒಲಿ ಅವನ್ನ ಕಳ್ಸಾಚೆಗ ಅವನ್ನ. ಅಲ್ಲಪ್ಪ, ಅವನು ಹೇಳ್ತಾವನೆ ಸಿದ್ದರಾಮಯ್ಯನವರೇ, ನೀವು ಬಸ್ ಭಾಗ್ಯ ಕೊಟ್ರಿ, ಕರೆಂಟ್ ಭಾಗ್ಯ ಕೊಟ್ರಿ, ಎರಡು ಸಾವಿರ ರೂಪಾಯಿ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. No marriage scheme. ಈಗಲೇ ಗ್ಯಾರಂಟಿಗಳಿಗೆ ದುಡ್ಡು ದುಸ್ತರವಾಗದೆ. ಆ ಆದ್ರಿಂದ ನೋಡಪ್ಪ, ಈ ಕರಿಮಣಿ ಮಾಲೀಕ ನನಗೂ ಗೊತ್ತಿಲ್ಲ. ನೋಡಿ, ಅಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವ್ರು ಬರ್ತಾರೆ, ಅವ್ರು ಕೇಳಿ ಇವಾಗೇನು. ಈ ಮೈಕ್ ಎತ್ಕೊಂಡು ಸುಮ್ಮನೆ ಇರ್ತಾರ? ಕುಮಾರಣ್ಣ ಅವರು ಹೇಳಿಲ್ಲ, ಸಿದ್ದರಾಮಣ್ಣ ಅವರು ಹೇಳಿಲ್ಲ. ಈಗ ಮುಂದಿನ ಪ್ರಶ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪನವರ ಹತ್ರ ಹೋಗ್ತಾ ಇದೀವಿ. ಸರ್, ನೀವೇ ಹೇಳಿ, ಕರಿಮಣಿ ಮಾಲೀಕ ಯಾರು? ಬಂಧುಗಳೇ, ನಮ್ಮ ಅಪ್ಪನಾಡೆ ಗೊತ್ತಿಲ್ಲ ಸ್ವಾಮಿ, ಯಾರೇ ಕರಿಮಣಿ ಮಾಲೀಕ? ನಮಗ್ ವಯಸ್ಸಾಗಿದೆ, ಒಳ್ಳೆ ರಾಜಕಾರಣ ಮಾಡಿ ನಿವೃತ್ತಿ ಅಂಚಿನಲ್ಲಿದ್ದೇವೆ. ನಮ್ಮ ಮುಂದೆ ಬಂದು ಕರಿಮಣಿ ಬಳಿಮಣಿ ಅಂತ ಕೇಳ್ತಾರೆ, ನಾಚಿಕೆ ಆಗೋದಿಲ್ವೇನೋ? ಯಾರೇ ನಿಮ್ಮನ್ನು ಕಳಿಸಿದ್ದು? ಸರ್ ಹೌದಾ ಹುಲಿಯ? ಯಾರು ಯಾವ್ದಾ ಹುಲಿಯ? ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ. ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಾವಲಿ, ರಾಜಾವಲಿ, ರಾಜಾವಲಿ. ಈಗ ಚಪ್ಪಾಳೆ ಕೊಟ್ರೆ ಪ್ರಯೋಜನ ಇಲ್ಲ, ಮುಂದಿನ ದಿನಗಳು ಸ್ವಲ್ಪ ಜೋರಾಗಿ ಕೊಡಿ. ಅದು ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ. ಶ್ರೀಗಳ ಪಾದಾರವಿಂದ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತೆಲ್ಲ ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾರಿಗೆ ಕರಿಮಣಿ ಹಾಕ್ತಾರೆ ಈ ಕಾಲದಲ್ಲಿ? ಎಲ್ಲ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ. ಆದ್ರಿಂದ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಸ್ವಾಮಿ, ಬೇರೆ ಯಾರನ್ನಾದ್ರೂ ಕೇಳ್ಕೊಳ್ಳಿ. ಎಲ್ಲರೂ ನಮಸ್ಕಾರ ತಾಯಿ, ನಮಸ್ಕಾರ ಮಕ್ಕಳು, ನಮಸ್ಕಾರ. ಅಂತೂ ಇಂತೂ ಅದು ಯಾವುದೋ ಒಂದು ಹೋಟೆಲ್ನಲ್ಲಿ ಸಿಕ್ಬಿಟ್ಟ. ಯಾರು? ಕರಿಮಣಿ ಮಾಲೀಕ ರಾವಲ್ಲ ಅಂತ ಒಂದು ಸಾಂಗ್ ಬಂದ್ಬಿಡ್ತು. ಅದಕ್ಕೆ ರೂಲ್ಸ್, ರೀಲ್ಸ್. ಒಂದು ಒಳ್ಳೆ ಕಾರ್ಯಕ್ರಮ ನನ್ಗೆ ಹೇಳಿದ್ರು, ಸರ್ ಪ್ರಕೃತಿ ಬಗ್ಗೆ ಮಾಡಿ ಅಂತ. ನಾನು ಹಲವಾರು ಧ್ವನಿಗಳಲ್ಲಿ ಪ್ರಕೃತಿ ಉಳಿಸಿ, ಕಾರ್ಖಾನೆ ರಾಸಾಯನಿಕ ನೀರುಗಳು ಇವೆಲ್ಲ ಸಮುದ್ರ ಸೇರಬಾರ್ದು ಅಂತೆಲ್ಲ ಮಾಡಿದೆ. ಎಷ್ಟು ಜನ ನೋಡಿದ್ದಾರೆ ಗೊತ್ತಾ? ಒಂದು ಮುನ್ನೂರಿಂದ ನಾನೂರು ಜನ ನೋಡವ್ರೆ. ಅದೇ ಏನಾದರೂ ಬೇರೆ ತರ ರೀಲ್ಸ್ ಮಾಡ್ಬಿಟ್ರೆ, ಅದ್ಯಾರೋ ಶರ್ಟ್ ಹರ್ಕೊಂಡ್ರು, ಬಟ್ಟೆ ಹರ್ಕೊಂಡ್ರು, ಬಟ್ಟೆ ಕಳ್ಸಿದ್ರು ಅಂದ್ರೆ ಕೋಟಿ ಕೋಟಿ ನೋಡ್ತಾರೆ ರೀ ಅನ್ನ. ಅದರಿಂದ ಉಪಯೋಗ ಇದೆಯಾ? ನೋಡಿ, ಯಾವ್ದು ಕಡೆ ಆಕರ್ಷಿತರಾಗ್ತಾ ಇದ್ದೇವೆ ನಾವು. ಒಳ್ಳೇದಕ್ಕೆ ದಯವಿಟ್ಟು ನಮ್ಮ ಉಳಿವಿಕೆಗೆ, ನಮ್ಮ ಭೂಮಿಗೆ, ನಮ್ಮ ಪರಿಸರಕ್ಕೆ ದಯವಿಟ್ಟು ಒತ್ತು ಕೊಡಿ. ಆ ತರದ ರೀಲ್ಸ್ಗಳನ್ನ ಹೆಚ್ಚೆಚ್ಚು ಮಾಡಿ ನೀವು ಅಂತ ಹೇಳ್ತಾ, ಈಗಂತೂ ಇಂತೂ ಸಿಕ್ಬಿಟ್ಟ ಯಾರು? ರಾವಲ್ಲ.
ಅದು ಎಲ್ಲಿ? ಅದು ಯಾರೋ ಹೋಟ್ಲು. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ. ಈ ಕರಿಮಣಿ ಮಾಲೀಕ ಯಾರು ಹೇಳಮ್ಮ? ಕರಿಮಣಿ ಮಾಲೀಕ ರಾವುಲ್ಲ ಸಿಕ್ಬಿಟ್ಟ. ಅದಕ್ಕೂ ಒಂದು ಮೈಕು, ಒಂದು ಮೈಕ್ ತಗೊಂಡ್ರು ಕ್ಯಾಮ್ರಾ. ಕರಿಮಣಿ ಇಡೀ ರಾಜ್ಯವೇ ಖುಷಿ ಪಡೆಯುವ ವಿಚಾರ ಇನ್ಯಾವುದೂ ಇಲ್ಲ. ಇದೆ ಯಾವುದು? ಕರಿಮಣಿ ಮಾಲೀಕ ಸಿಕ್ಬಿಟ್ಟಿದ್ದಾನೆ, ಇವನು ರಾವುಲ್ಲ ಅಂತ. ಬನ್ನಿ, ಈಗ ಇದ್ರ ಬಗ್ಗೆ ಹಂಚ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವರು, ಹಜ್ ಮಂತ್ರಿಗಳು. ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವರೇ, ಶಾಸಕರೇ, ನೀವ್ ಹೇಳಿ, ಈ ಕರಿಮಣಿ ಮಾಲೀಕ ಸಿಕ್ಬಿಟ್ಟಿದ್ದಾನೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕಂಜಾಜೆ ಶಬದಾರ್ ಕಂಜಾಜಲೇಶನ್. ಅಬ್ಬಬ್ಬ ಲಾಟ್ರಿ ಏನ್ ಸರ್ ಇದು? ಕರೀದು ಮಾಣಿಕ ಮಲಿಕ ಸಿಕ್ಬಿಟ್ಟಿದ್ದಾನ್ರಿ. ನಮ್ದೇ ಸರ್ಕಾರ, ಟ್ವೆಂಟಿ ಫೋರ್ ಅವರ್ಸ್ ಕಂಡಿಡ್ದಿದ್ದೀವಿ. ಚಪ್ಪಾಳೆ ತಟ್ಟಬೇಕು ಚಟಾಪಟ. ನೋಡಿ, ಅದೇನೆ ಹೇಳ್ತಾ ಇರೋದು, ಪರಿಸರ ಉಳಿಸಿ, ಶ್ರೀಗಳು ಕೆರೆಗೆ ನೀರು ತುಂಬಿಸಿದ್ದಾರೆ, ಎಲ್ಲ ಚರ ಸದುಪಯೋಗ ಪಡಿಸ್ಕೊಳ್ಬೇಕು. ನೋಡಿ, ಇಷ್ಟು ಹೇಳಿದ್ರು ಪರಿಸರ ಮಾಲಿನ್ಯ ಮಾಡ್ತೀನಿ ಅಂತ ದೇವರೊಳ್ಳೆ ಮಾಡ್ತಾ ಇದಾರೆ ಹಿಂಗೆ. ಥೂ, ನಿನ್ ಜನ್ಮಕ್ಕೆ ಹೋಗು. ಕಂಜಾಜೆ ಶಬದಾರ್, ಅಬ್ಬಬ್ಬ ಲಾಟ್ರಿ, thank you.